Hi friends, good morning, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಇವತ್ತು 7 ಗಂಟೆಯಿಂದ ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬನ್ನಿ, 7 ಗಂಟೆಯಿಂದ ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬೆಳಗ್ಗೆಯಿಂದ ಸಂಜೆವರೆಗೂ ಏನೇನು ಕೆಲಸ ಮಾಡ್ತೀನಿ ಅಂದ್ಬಿಟ್ಟು ನೋಡೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಅಂತ ಹೇಳ್ತಾ ಇವತ್ತಿನ ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನೋಡಿ, ಫ್ರೆಶ್ ಅಪ್ ಆಗಿ ಇವತ್ತು ಚಿಕನ್ ಸಾಂಬಾರು ಇತ್ತು ನೆನ್ನೆ ಮಾಡಿದ್ದು, ಅದಕ್ಕೆ ಮುದ್ದೆ ಮಾಡೋಣ ಅಂತ ಹೇಳ್ಬಿಟ್ಟು ಸಾಂಬಾರು ಮಾಡೋ ರಿಸ್ಕ್ ಇರಲಿಲ್ಲ, ಅದಕ್ಕೋಸ್ಕರ ಮುದ್ದೆ ಮಾಡ್ತಾಯಿದ್ದೀನಿ ನೋಡಿ. ನಮ್ಮ ಮನೆಯವ್ರಿಗೆ ಮುದ್ದೆನೇ ಕಳ್ಸೋದು ನಾನು ಜಾಸ್ತಿ, ರೈಸು ಎಲ್ಲೋ ಒಂದೊಂದು ಟೈಮ್ ಕಳಿಸ್ತೀನಿ, ಮುದ್ದೆನೇ ಕಳಿಸೋದು. ಸೊ ಹಾಗಾಗಿ ಅದಾದಮೇಲೆ ಅವ್ರಿಗೆ ಊಟ ಎಲ್ಲ ಕಳಿಸಿದ್ದಾದಮೇಲೆ ನೀರು ಬರ್ತಿದ್ದೋ ನೋಡಿ, ನೀರು ತಗೊಂಬಂದು ಗುಂಡಿ ಎಲ್ಲ ಬೆಳಗ್ಗೆ ನೀರು ತಗೊಂಬಂದು ಉಯ್ತಾಯಿದ್ದೀನಿ ನೋಡಿ. ಅದಾದಮೇಲೆ ಬಿಸಿಲು ಚೆನ್ನಾಗಿ ಹೊಡಿತಾಯಿತ್ತು ಫ್ರೆಂಡ್ಸ್ ಇವತ್ತು, ಅದಕ್ಕೋಸ್ಕರ ಹಸಿಟ್ಟು ಬೇರೆ ಇರಲಿಲ್ಲ ನೋಡಿ. ರಾಗಿ ತೊಗೊಂಬಂದು ರಾಗಿ ಒಣಗಾಕ್ತಾಯಿದ್ದೀನಿ ನೋಡಿ. ಬಿಸಿಲು ಚೆನ್ನಾಗಿ ಹೊಡಿತಾಯಿತ್ತು ಇವತ್ತು, ತುಂಬ ಚೆನ್ನಾಗಿ ಹೊಡಿತಿತ್ತು ಫ್ರೆಂಡ್ಸ್, ಚೆನ್ನಾಗಿ ಒಣಗ್ತವೆ. ಈ ಥರ ಯಾಕೆ ಒಣಗಿಸ್ತೀವಿ ಅಂತಂದರೆ, ಈ ಥರ ಒಣಗಿಸ್ಬಿಟ್ಟು ಮಿಷಿನ್ಗೆ ಹಾಕ್ಸ್ಕೊಂಬಂದರೆ ಹಿಟ್ಟು ಅಷ್ಟೊಂದು ಕೈಗೆಲ್ಲ ಅಂಟಲ್ಲ, ನೀಟಾಗಿ ಮುದ್ದೆ ಚೆನ್ನಾಗಾಗುತ್ತೆ. ಅದಕ್ಕೋಸ್ಕರ ಈ ಥರ ಬಿಸಿಲಿಗೆ ಒಂದು 3 ಅವರ್ 4 ಅವರ್ ಒಣಗಿಸಿ ಹಾಕ್ಸ್ಕೊಂಬರ್ಬೇಕು. ಅದಾದಮೇಲೆ ಮೀಶೋದಲ್ಲಿ ಒಂದು ಪಾರ್ಸಲು ಬುಕ್ ಮಾಡಿದೆ, ಅದು ಬಂತು. ಏನು ಬುಕ್ ಮಾಡಿದೆ ಅಂದರೆ ರಿಂಗ್ ಲೈಟ್ ಬುಕ್ ಮಾಡಿದ್ದೆ. ಅದಕ್ಕೆ ಫೋನ್ ಸಿಕ್ಕಿಸ್ಕೊಂಡು ಮಾಡೋದಿರಲಿಲ್ಲ, ಅದಕ್ಕೋಸ್ಕರ ಇದನ್ನು ಬುಕ್ ಮಾಡಿದ್ದೆ. ಇದು ಬಂತು ಮೀಶೋ ಪಾರ್ಸಲು ನೋಡಿ ಫ್ರೆಂಡ್ಸ್. ಅದಾದಮೇಲೆ ರಾಗಿ ಮಿಷಿನ್ಗೆ ಹೋಗ್ತಾಯಿದ್ದೀವಿ ನೋಡಿ. ರಾಗಿ ಮಿಷಿನ್ಗೆ ಹಾಕ್ಸ್ಕೊಂಬರೋಣ ಅಂತ ಹೇಳ್ಬಿಟ್ಟು, ಮಳೆ ಬರೋಂಗಾಗಿತ್ತು, ಸ್ವಲ್ಪ ಬೇಗ ಹಾಕ್ಸ್ಕೊಂಬರೋಣ ಅಂತ ಹೇಳ್ಬಿಟ್ಟು ನಾನು ನನ್ನ ಮಗ ಹೋಗ್ತಾಯಿದ್ದೀವಿ. ಆಮೇಲೆ ರಾಗಿ ಮಿಷಿನ್ಗೆ ಬಂದೆ ನೋಡಿ, ರಾಗಿ ಎತ್ಕೊಂಬರ್ತಾಯಿದ್ದೀನಿ, ರಾಗಿ ಹಾಕ್ಸೋಣ ಅಂತ ಹೇಳ್ಬಿಟ್ಟು ತುಂಬ್ಕೊಂಡೆಲ್ಲ ಉಯ್ತಾಯಿದ್ದೀನಿ ನೋಡಿ. ಅದೇ ರಾಗಿ ಮಾಡೋಕೆ ಹಾಕಿದ್ದಾದಮೇಲೆ ಅಲ್ಲಿ ಹಸಿಟ್ಟು ಹಾಕೋಕ್ಕೆ ಅಲ್ಲಿ ಹಾಕ್ತಾಯಿದ್ದೀನಿ ನೋಡಿ. ಹಸಿಟ್ಟು ನಾವು ಯಾವಾಗಲೂ ಇಲ್ಲೇ ರಾಗಿ ಮಿಷಿನ್ಗೆ ಹಾಕ್ಸೋದು. ಆ ಆಂಟಿ ತುಂಬ ಪರಿಚಯ ನಮಗೆ, ತುಂಬ ಚೆನ್ನಾಗಿ ಹಾಕ್ಕೊಡ್ತಾರೆ ನೋಡಿ. ಹಸಿಟ್ಟು ಹಾಕ್ಸ್ಕೊತಾ ಇದ್ದೀನಿ. ಆ ಆಂಟಿ ನೋಡಿಕೊಡು ಅಂತೂ ಹಸಿಟ್ಟೆಲ್ಲ ಹಾಕ್ಸ್ಕೊಂಬಂದು ನೋಡಿ ಇವಾಗ ಬಿಚ್ಚಿಡ್ತಾಯಿದ್ದೀನಿ. ಒಂದಿನ ಆರಕ್ಕೆ ಬಿಡಬೇಕದು, ಯಾಕಂದರೆ ಬಿಸಿಯಲ್ಲೇ ಇರಬಾರ್ದು ಹಸಿಟ್ಟು, ಅದಕ್ಕೋಸ್ಕರ. ಸೊ ಹಾಗಾಗಿ ಓಕೆ ಫ್ರೆಂಡ್ಸ್, ನಾನು ಇವತ್ತಿನ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.